ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಕಳಿಸ್ಕೊಟ್ಟಿದ್ವಿ.
ಮಾಡಲ್ ಎಷ್ಟು ಗಾಡಿ?
ಸರ್, 2007.
ಓನರ್ ಎಷ್ಟಾಗಿದಾರಲ್ಲ?
ಓನರು ಸರ್, ನಮ್ಮ ತಂದೆಯವ್ರು ಸೇರಿ ಆರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ ಏನಾರು?
ಇಲ್ಲ ಇಲ್ಲ, ಲೋನ್ ಇಲ್ಲ ಸರ್, ಫುಲ್ ಕ್ಯಾಶ್ ಇದೆ.
ಲೋನ್ ಇಲ್ಲ?
ಇಲ್ಲ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಸರ್, ಗಾಡಿ ಒಂದು ಒಂದು 60-65 ಸಾವಿರ ಹೊಡಿದೆ ಸರ್, ಅಷ್ಟೇ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಫೀಚರ್ಸ್ ಅನ್ನೋ ಗಾಡಿದು ಏನು ಬರುತ್ತೆ?
8 ಸೀಟರ್ ಗಾಡಿ ಸರ್ ಅದು.
8 ಸೀಟರು, ಪವರ್ ಸ್ಟೀರಿಂಗಾ?
ಇಲ್ಲ ಇಲ್ಲ, ನಾರ್ಮಲ್ ಸ್ಟೇರಿಂಗ್ಗೆ. 8 ಸೀಟರ್ ಗಾಡಿ ಬರುತ್ತೆ.
8 ಸೀಟರು. LPG ಏನಾರು ಫಿಟ್ಟಿಂಗ್ ಆಯ್ತಾನ?
ಸರ್, ಪೆಟ್ರೋಲ್ ಅಷ್ಟೇ, ಪ್ಯೂರ್.
ಪೆಟ್ರೋಲ್ ಅಷ್ಟೇ?
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 17-18 ಕೊಡುತ್ತೆ ಸರ್.
17-18.
ಹಾಂ.
ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ತಾವರೆಕೆರೆ ಅಂತ ಅಲ್ಲೇ ಇದೆ.
ತುಮಕೂರು ಶಿರಾ, ಅಲ್ಲಿಂದ?
ಅದೇ ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ತಾವರೆಕೆರೆ ಅಂತ ಅಲ್ಲಿದೆ.
ತಾವರೆಕೆರೆ ಅಂತನಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದಕ್ಕೆ ನಾವು 95 ಹೇಳ್ತಾ ಇದೀವಿ.
95?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಫೈನಲ್ ಅಂದರೆ 90ಕ್ಕೆ ಬಿಟ್ಟು ಕೊಡ್ತೀವಿ ಸರ್.
ಒಂದು 90,000?
ಹಾಂ.
2000 ಎಷ್ಟು ಮಾಡಲು ಗಾಡಿ?
2007 ಸರ್.
2007. ಓನರ್ ಅಣ್ಣ?
ಓನರು ನಮ್ಮ ತಂದೆಯವ್ರು ಸೇರಿ ಆರನೇರು.
ಡಾಕ್ಯುಮೆಂಟ್ಸ್ ಐತೆ?
ಹಾಂ.
95. ತುಮಕೂರು ತುಮಕೂರು ಜಿಲ್ಲೆನಾ?
ತುಮಕೂರು ಜಿಲ್ಲೆ, ಶಿರಾ ತಾಲೂಕು.
ಶಿರಾ ತಾಲೂಕು. ಶಿರಾಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರು?
ಶಿರಾಯಿಂದ 10 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಕಿಲೋಮೀಟರ್ ಆಗ್ತದೆ.
ಹಾಂ.
90 ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್.
ಓಕೆ ಓಕೆ, ನಾನು ಅಪ್ಡೇಟ್ ಮಾಡ್ತೀವಿ ಚಾನಲ್ಗೆ.
Okay sir.
ನಮ್ಮ ಕಡೆಯಿಂದ ಬಂದರೆ 90,000ಕ್ಕೆ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.
Thank you.
ಹಾಂ.